ಪೋಷಕರಿಗೆ ಒಂದ್ ರೀತಿಯ ಆತಂಕ ಮಕ್ಕಳ ಮೇಲೆ. ಎಲ್ಲೋ ಒಂದು ಕಡೆ ವಿದ್ಯಾಭ್ಯಾಸಕ್ಕೆ ಅಂತ ಸ್ಕೂಲ್ ಅಥವಾ ಕಾಲೇಜಸ್ ಕಳಿಸಿದಾಗ ಅಲ್ಲಿ ಎಲ್ಲೋ ಒಂದು ಕಡೆ ಈ ಲವ್ ಆಗುವಂಥದ್ದು ಅಥವಾ ಅವ್ರಿಗೆ ಸರಿ ಇಲ್ಲದೆ ಇರುವಂಥವ್ರನ್ನ ಆಯ್ಕೆ ಮಾಡ್ಕೊಳ್ಳುವಂಥದ್ದು, ಹೇಳಿದ್ರು ಕೂಡ ಬಿಡ್ತಾ ಇರೋದಿಲ್ಲ ಅವರ ಒಂದು ಸಹವಾಸಗಳನ್ನ. ಇದರಿಂದ ಹೊರಗಡೆ ಬರಬೇಕು. ಇದು ತುಂಬಾ ಜನಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ ಇತ್ತೀಚೆಗೆ.
20 ವರ್ಷಗಳ ಕಾಲ ಅಪ್ಪ ಅಮ್ಮ ಹಾಕಿದ್ದ ಅನ್ನ ನೀರು ಪಕ್ಕಕ್ಕಿಟ್ಟು, ಅವರ ಕೊಟ್ಟ ಹಸಿರು ಉಸಿರು ಬಿಟ್ಟು, ನಿಮ್ಮಲ್ಲಿ ಅಂತ ಹೇತ್ಲಾಂಡಿತನ ಇಲ್ಲ ಅಂತಂದರೆ ಅದೇ ಅಪ್ಪ ಅಮ್ಮನನ್ನ ಒಪ್ಪಿಸಿ. ನಿಮ್ಮಲ್ಲಿ ತಾಕತ್ತಿದ್ದರೆ ಆ ತಂದೆ ತಾಯಿನ ಒಪ್ಪಿಸಿ, ನನಗೆ ಈ ಹುಡುಗ ಬೇಕು ಅಂತ. ನಿನಗೆ ಮಾಡಬಾರ್ದು ಅಂತ ಅಪ್ಪ ಹೇಳಿದ್ದಾಗಿದೆ, ಅಮ್ಮ ಪರಿಪರಿಯಾಗಿ ಬೇಡಿಕೊಂಡಿದ್ದಾಗಿದೆ. ಆ ಮಗಳ ಮಾತ್ರ ಅಲ್ಲೇ ಲವ್ ಮಾಡಿರತಕ್ಕಂಥ ಹುಡುಗ ಅವನು ಬಿಹಾರಿನವನು. ಆ ಬಿಹಾರಿಯ ಹುಡುಗನನ್ನ ಲವ್ ಮಾಡಿ ಇವ್ರಿಗೂ ಅವ್ರಿಗೂ ಎಲ್ಲಿಂದ ಎಲ್ಲಿಗೂ ಸಾಮ್ಯತೆ ಇಲ್ಲ. ಈ ಮನೆ ಬಿಟ್ಟು ಮಗಳು ಹೋಗ್ತಾಳೆ ಅಥವಾ ಮಗ ನಿಮ್ಮ ಮಾತು ಕೇಳದೆ ಜಸ್ಟ್ ಇನ್ನೇನೋ ಕಿತ್ತಾಟ ಆಗಿದೆ, ಜಗಳ ಆಗಿದೆ, ಉಂಡಿದ್ದಾಯ್ತು ತಿಂದಾಯ್ತು, ಮನೆ ಬಿಟ್ಟು ಹೋಗ್ತಿದ್ದಾನೆ ಅಂತಂದ್ರೆ ಈಗ ನೀವು ಮಾಡಬೇಕಾಗಿದೆ ಇಷ್ಟೇ. ಈ ನನ್ನ ಮಗ ನಮ್ಮ ಮಾತು ಕೇಳಬೇಕು, ಆಕೆಯನ್ನು ಬಿಡಬೇಕು, ಇಷ್ಟೇ ಮಾಡಬೇಕು. ತಾಯಿ ಆರ್ ತಂದೆ ಇವರಿಬ್ಬರೇ ಮಾಡಬೇಕು. ಅವನು ಎಲ್ಲೋ ಹೋಗಿದ್ದು ಇನ್ನೊಬ್ಬರ ಜೊತೆ, ಇನ್ನೊಂದು ಹೆಣ್ಣುಮಗು ಜೊತೆ ಅವನು ಮೂವಿಗೆ ಹೋಗಿದ್ದು, ಅದೇ ಹೆಣ್ಣುಮಗು ಜೊತೆ ಅವನು ಹೋಟೆಲಲ್ಲಿ ಇದ್ದಿದ್ದನ್ನ ಈ ಮೂರೂ ಸನ್ನಿವೇಶಗಳನ್ನು ಆಕೆ ನೋಡಿದ್ಲು. ಅವನು ಏನು ಮಾಡಿದ್ರು ತಪ್ಪು ನಿಮಗೆ ಕಾಣಿಸ್ತಾ ಬರುತ್ತೆ, ಗೋಚರ ಆಗತ್ತೆ.
ಗೋಚರ ಆಗುತ್ತೆ,
ಅದ್ಭುತವಾಗಿ ಅವನು ಗೊತ್ತಾಗ್ಬಿಡುತ್ತೆ, ಆಕೆ ಗೊತ್ತಾಗ್ಬಿಡುತ್ತೆ. ಆವಾಗ ಅವರೇ ಬಿಟ್ಟು ಬರ್ತಾರೆ. ಆ ನಂತರ ಈ ಹುಡುಗಿ ತಗೊಂಡು ಡಿಸಿಷನ್ ಗೊತ್ತಾ?
ನಮಸ್ಕಾರ, ಶುಭ ಸಂಜೆ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಸೊ ಫಸ್ಟ್ ಟೈಮ್ ಚಾನಲ್ ವೀಕ್ಷಿಸ್ತಿದ್ದೀರಾ ಅಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಏನೋ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳ್ತಾಗ್ಲಿ.
ಪೋಷಕರಿಗೆ ಒಂದು ರೀತಿಯ ಆತಂಕ ಮಕ್ಕಳ ಮೇಲೆ. ಎಲ್ಲೋ ಒಂದು ಕಡೆ ವಿದ್ಯಾಭ್ಯಾಸಕ್ಕೆ ಅಂತ ಸ್ಕೂಲ್ ಅಥವಾ ಕಾಲೇಜಸ್ ಕಳಿಸಿದಾಗ ಅಲ್ಲಿ ಎಲ್ಲೋ ಒಂದು ಕಡೆ ಈ ಲವ್ ಆಗುವಂಥದ್ದು ಅಥವಾ ಅವ್ರಿಗೆ ಸರಿ ಇಲ್ಲದೆ ಇರುವಂಥವ್ರನ್ನ ಆಯ್ಕೆ ಮಾಡ್ಕೊಳ್ಳುವಂಥದ್ದು, ಹೇಳಿದ್ರು ಕೂಡ ಬಿಡ್ತಾ ಇರೋದಿಲ್ಲ ಅವರ ಒಂದು ಸಹವಾಸಗಳನ್ನ. ಇದರಿಂದ ಹೊರಗಡೆ ಬರಬೇಕು. ಇದು ತುಂಬ ಜನಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ ಇತ್ತೀಚೆಗೆ. ಹೇಳಿದ್ರೆ ಫ್ಯಾಮಿಲಿನಲ್ಲಿ ಪ್ರಾಬ್ಲಮ್ ಬರುತ್ತೆ, ಇನ್ಯಾರಿಗೋ ಹೇಳಿದ್ರೆ ರೆಸ್ಪೆಕ್ಟ್ ಕಡಿಮೆ ಆಗುತ್ತೆ, ಇವೆಲ್ಲವೂ ಕೂಡ ಗೊಂದಲಮಯವಾಗಿರುತ್ತೆ. ಸೊ ಅವ್ರಿಗೇನೋ ಒಂದು ರೀತಿ ಇವ್ರು ಅಟ್ರಾಕ್ಟ್ ಆಗ್ಬಿಟ್ಟಿರ್ತಾರೆ. ಅದು ಹುಡುಗ ಹುಡುಗಿಗಾಗಿರ್ಬೋದು ಅಥವಾ ಹುಡುಗಿ ಹುಡುಗನಿಗಾಗಿರ್ಬೋದು. ಈ ಒಂದು ರೀತಿಯಿಂದ ಹೊರಗಡೆ ಬರಬೇಕು. ಸಿಂಪಲ್ ಆಗೇನೆ ಹೊರಗಡೆ ಬಂದ್ಬಿಟ್ರೆ ಸಾಕಪ್ಪ, ಇನ್ನೇನು ಬೇಡ, ಎಲ್ಲಿ ದೇವ್ರು ನೋಡಿದ್ರು ಅದನ್ನೇ ಕೇಳ್ಕೊಳ್ತಾ ಇರ್ತಾರೆ. ಸೊ ಇದಕ್ಕೇನಾದರೂ ಒಂದು ರೆಮಿಡಿ ತಿಳಿಸ್ಕೊಡಿ ಗುರುಗಳು. ಯಾಕಂದ್ರೆ ಅವ್ರು ಅದರಿಂದ ಹೊರಗಡೆ ಬಂದರೆ ಪೇರೆಂಟ್ಸ್ಗೆ ಮರ್ಯಾದೆನೂ ಉಳಿಯುತ್ತೆ. ಇವ್ರು ಅದಕ್ಕೆ ಆಯ್ಕೆ ಮಾಡ್ಕೊಂಡಿರೋದು ಸರಿ ಇಲ್ಲದೆ ಇದ್ದಾಗ ಪೋಷಕರು ಬೇಡ್ಕೊಳ್ಳುವಂಥದ್ದು ದೇವ್ರ ಹತ್ರ, ಆ ಹುಡುಗಿ ಸವಾಸ ಬೇಡ ಅಥವಾ ಈ ಹುಡುಗನ ಸವಾಸ ಬೇಡ ಅನ್ನುವಂಥದ್ದು. ಸೊ ಇದಕ್ಕೊಂದು ರೆಮಿಡಿ ತಿಳಿಸ್ಕೊಡಿ ಗುರುಗಳೇ.
ಅಂದರೆ ಮದುವೆ ಆಗಿ ಹೊರಗೆ ಬರಬೇಕಾ ಅಥವಾ
ಇಲ್ಲ ಗುರುಗಳೇ, ಮದುವೆಗಿಂತ ಮುಂಚೆನೆ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಅದೇ ಇದು ನಾನು ಎಷ್ಟೋ ಸಲ ಹೇಳಿರ್ತೀನೇನೋ. ಮೇನ್ ಏನು ಅಂದರೆ ಆ ಏಜು ಇದು ಅವರಿಗೆ ಅಪ್ಲೈ ಆಗೋದಾದರೆ ಅವ್ರ ತಪ್ಪಲ್ಲ, ಇದು ಅವರ ಏಜಿನ ತಪ್ಪಿದು. ಅದೊಂದು ಸೆಳೆತ, ಅದು ಅಟ್ರಾಕ್ಷನ್ ಅದು. ಅಷ್ಟಕ್ಕೆ 20 ವರ್ಷಗಳ ಕಾಲ ಅಪ್ಪ ಅಮ್ಮ ಹಾಕಿದ್ದ ಅನ್ನ ನೀರು ಪಕ್ಕಕ್ಕಿಟ್ಟು ಅವರ ಕೊಟ್ಟ ಹಸಿರು ಉಸಿರು ಬಿಟ್ಟು ಇನ್ಯಾರ ಮೇಲೇನೋ ಕ್ಷಣಗಳಲ್ಲಿ ಗಂಟೆಗಳಲ್ಲಿ ಎಲ್ಲೋ ನೋಡಿದ್ದಷ್ಟೇ ಮುಂದುವರಿಯೋದು ಮುಂದುವರಿಯೋದು. ಇದರಷ್ಟು ಕೆಟ್ಟದ್ದು ಮತ್ತೊಂದಿಲ್ಲ, ಇದರಷ್ಟು ಡೇಂಜರ್ ಇನ್ನೊಂದಿಲ್ಲ. ಅದಕ್ಕಾಗಿ ನಿಮಗೇನಾದರೂ ಹಾಗೆ ಸೆಳೆತ ಹಾಗಿದ್ದರೆ, ನಿಮ್ಮಲ್ಲಿ ಅಂತ ಹೇತ್ಲಾಂಡಿತನ ಇಲ್ಲ ಅಂತಂದರೆ ಅದೇ ಅಪ್ಪ ಅಮ್ಮನನ್ನು ಒಪ್ಪಿಸಿ. ನಿಮ್ಮಲ್ಲಿ ತಾಕತ್ತಿದ್ದರೆ ಆ ತಂದೆ ತಾಯಿನ ಒಪ್ಪಿಸಿ, ನನಗೆ ಈ ಹುಡುಗ ಬೇಕು ಅಂತ, ಅಥವಾ ನನಗೆ ಈ ಹುಡುಗಿ ಬೇಕು ಅಂತ ತಂದೆ ತಾಯಿನ ಹೇಳಿ. ಇದನ್ನು ಮಾಡಲ್ಲ. ಆಮೇಲೆ ಅವರೇನು ಬೇಕಾದಷ್ಟು ಪ್ರಯತ್ನ ಪಟ್ಟಿರ್ತಾರೆ, ಕೌನ್ಸ್ಲಿಂಗ್ ಆಗಿರುತ್ತೆ, ಏನು ಮಾಡಿದ್ರೂ ಒಪ್ಪಲ್ಲ. ಈಗ ಅದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಅವರು ಬಹುಶಃ ನೋಡಿದ್ರು ಅವರಿಗೆ ಡೆಡಿಕೇಟ್ ಇದು.
ಹ್ಮ್ ಹ್ಮ್
ಪೊಲೀಸ್ ವೃತ್ತಿಲಿದ್ದಾರೆ, 3 ಜನ ಹೆಣ್ಣು ಮಕ್ಕಳು, ಈಕೆನ ದೊಡ್ಡವಳು, ನಾರಾಯಣ ಹೃದಯಾಲಯ ಅಲ್ಲಿ MBBS ಇತ್ತು, MD. ಆ ಮಗು ತುಂಬ ವಿದ್ಯಾವಂತಳು, ಬುದ್ಧಿವಂತಳು, ಅಪ್ಪ ಅಮ್ಮನ ಕೇಳದೆ ದಡ್ಡವಂತಳು. ಅಂದರೆ ಈಕೆ ಹೆಂಗಾಗ್ತಾಳೆ, ಎಲ್ಲಿಂದ ಎಲ್ಲಿಗೆ ಇದು ತೆಗೆದುಕೊಳ್ತೀವಿ ನಾವು? ಆ ಅಪ್ಪ ಅಮ್ಮ ನೋಡಮ್ಮ, ನಾವು ತುಂಬ ಗೌರವದಿಂದ ಬದುಕಿದ್ದೀವಿ, ತುಂಬ ಮಾನ ಮರ್ಯಾದೆ ಇಟ್ಕೊಂಡು ಬದುಕಿದ್ದೀವಿ, ನಮ್ಮ ಕುಟುಂಬ ಎಲ್ಲೂ ಕೂಡ ಎಡವಿಲ್ಲ, ಎಲ್ಲೂ ಕೂಡ ಕೆಟ್ಟ ಹೆಸರು ತೆಗೆದುಕೊಂಡಿಲ್ಲ, ನೀನೀಗ ಮಾಡಬಾರ್ದು ಅಂತ ಅಪ್ಪ ಹೇಳಿದ್ದಾಗಿದೆ, ಅಮ್ಮ ಪರಿಪರಿಯಾಗಿ ಬೇಡಿಕೊಂಡಿದ್ದಾಗಿದೆ. ಆ ಮಗಳ ಮಾತ್ರ ಇಲ್ಲ, ನಿಮ್ಮ ಉಪದೇಶ ನಾನು ಕೇಳೋಕ್ಕಾಗಲ್ಲ, ನಿಮ್ಮ ಉಪದೇಶ ನನಗೆ ಬೇಕಾಗಿಲ್ಲ, ನನಗೆ ಅದೇ ಹುಡುಗ ಬೇಕು ಅಂತ ಹೇಳಿ ಅಲ್ಲೇ ಲವ್ ಮಾಡಿರತಕ್ಕಂಥ ಹುಡುಗ ಅವನು ಬಿಹಾರಿನವನು. ಆ ಬಿಹಾರಿಯ ಹುಡುಗನನ್ನು ಲವ್ ಮಾಡಿ ಇವ್ರಿಗೂ ಅವ್ರಿಗೂ ಎಲ್ಲಿಂದ ಎಲ್ಲಿಗೂ ಸಾಮ್ಯತೆ ಇಲ್ಲ, ಅಂದರೆ ಅಳತೆಗಳಲ್ಲೂ ಇಲ್ಲ. ಒಂದಷ್ಟು ನೋಡ್ತೀವಲ್ಲ ನಾವು, ಯಾರೋ ಒಬ್ಬ ಮಿನಿಸ್ಟರ್ ಮಗಳನ್ನ ಯಾವನ ಕೆಲಸಕ್ಕೆ ಬರ್ತಾನೆ ಕೊಡಲ್ವಲ್ಲ, ಮ್ಯಾಚ್ ಮಾಡ್ತೀರಲ್ಲ ನೀವು.
ಮ್ಯಾಚ್ ಆಗಲ್ಲ. ಹೌದು. ಹೌದು.
ಇದು ಅವರಪ್ಪ ಖಂಡಿಸಿದ್ದಾನೆ. ಆಕೆ ಬಂದರೆ ಸಾಕು ಮನೆಯಲ್ಲಿ, ನಾಳೆ ಹುಡುಗ ಬರ್ತಾ, ಹುಡುಗನ ಕಡೆ ಬರ್ತಾರಮ್ಮ ನೋಡೋಕ್ಕೆ ಅಂದರೆ ಸಾಕು, ಮನೆ ರೂಮು ಒಳಗಡೆ ಹೋದ ಕೂಡ ರಪ್ ಅಂತ ಬಾಗಿಲಾಕೋದು. ಈ ಸೌಂಡು ಮಾಡಿ ನೋಡಿ ಹೇಳಿ ಹೇಳಿ ಸಾಕಾಗಿದೆ ಅವರಿಗೆ. ಆಗ ಅವರ ತಾಯಿಗೆ ಹೇಳ್ತಾಳೆ, ಅಮ್ಮ ಅಪ್ಪನಿಗೆ ಹೇಳ್ಬಿಡು, ನನಗೇನಾದರೂ ಈ ಹುಡುಗನಲ್ಲದೆ ಬೇರೆ ಏನನ್ನ ಮದುವೆ ಮಾಡಿ ನಾನು ಹ್ಯಾಂಗೆ ಮಾಡ್ಕೊಳ್ತೀನಿ, ನಾನು ಉಳಿಯಲ್ಲ, ನನಗೆ ಅವನೇ ಬೇಕು. ಈ ಸ್ಟೇಜ್ ಹೊರಟೋಗಿತ್ತು. 3 ವರ್ಷಗಳು ಅವ್ರ ಲವ್, ಅವರ ಪ್ರೀತಿ.
ಹ್ಮ್ ಹ್ಮ್
ಆ ನಂತರ ಇದೇ ನಾನು ಹೇಳೋದು, ನೀವು ಕೌನ್ಸಿಲಿಂಗ್ ಮಾಡೋದು ಮೊದಲು ಬಿಡಿ, ನೀವು ಅವ್ರಿಗೆ ಹೇಳೋದು ಮೊದಲು ಬಿಡಿ, ನೀವು ಜಾಸ್ತಿ ಮಾಡ್ತಾರೆ ಅವರು, ಹೇಳಿದಷ್ಟು ಜಾಸ್ತಿ ಮಾಡ್ತಾರೆ.
ಹೇಳಿದಷ್ಟು ಜಾಸ್ತಿ ಆಗುತ್ತೆ.
ಅದಕ್ಕೆ ಸೂಕ್ಷ್ಮದಲ್ಲಿ ಮೋಕ್ಷ ಇದೆ ಕೆಲವು. ನಾನು ಇವರಿಗೆ ಕೊಟ್ಟ ಸಲಹೆಯಂತೆ ಆ ರೆಮಿಡಿನ, ಬಟ್ ಅವರಿಗೆ ಬಳಸಿದ್ದು ಪದ್ಧತಿ ಬೇರೆ, ಕೆಲವೊಂದು ಗೌಣ ಮಾಡ್ತೀನಿ ಇಲ್ಲಿ.
ಯಾಕೆಂದರೆ ಬೇರೆ ರೀತಿಯಲ್ಲಿ ಅದು ಅವ್ರಿಗೆ ಉಪಯೋಗ ಮಾಡ್ಕೊಳ್ಳೋಕೆ ಬರಲ್ಲ ಅದು. ಅದಕ್ಕಾಗಿ ನಾನು ಏನು ತಿಳಿಸ್ತೀನಿ ಅಂತಂದರೆ, ಈ ಮನೆ ಬಿಟ್ಟು ಮಗಳು ಹೋಗ್ತಾಳೆ ಅಥವಾ ಮಗ ನಿಮ್ಮ ಮಾತು ಕೇಳದೆ ಜಸ್ಟ್ ಇನ್ನೇನೋ ಕಿತ್ತಾಟ ಆಗಿದೆ, ಜಗಳ ಆಗಿದೆ, ಉಂಡಿದ್ದಾಯ್ತು ತಿಂದಾಯ್ತು, ಮನೆ ಬಿಟ್ಟು ಹೋಗ್ತಿದ್ದಾನೆ ಅಂತಂದರೆ ಈಗ ನೀವು ಮಾಡಬೇಕಾಗಿದ್ದು ಇಷ್ಟೇ. ಅಥವಾ ನೀವು ಯಾವತ್ತಾದ್ರೂ ವ್ಯವಸ್ಥೆ ಮಾಡ್ಕೊಳ್ಳಿ, ಪರವಾಗಿಲ್ಲ, ಇದು ನೀವು ಮಾಡಲೇಬೇಕು. ಆಮೇಲೆ ಎರಡು ಪದಾರ್ಥ ನೀವು ವ್ಯವಸ್ಥೆ ಮಾಡ್ಕೊಳ್ಬೇಕು. ಮಸ್ಕ್ oil ಅಂಡ್ ದೇವದಾರು oil ಸಿಗುತ್ತೆ ನಿಮಗೆ, ಚೆಕ್ ಮಾಡ್ಕೊಳ್ಳಿ ಗೂಗಲ್ಗೆ ಹೋಗಿ. ಈ ಎರಡಲ್ಲಿ ಯಾವುದಾದ್ರು ಒಂದಾಗಿರಬಹುದು. ಇದು ಬೇಕೇ ಬೇಕು. ಈ ಆಯಿಲ್ಗೆ ಅವ್ರದ್ದು ಒಂದು ಯಾವುದಾದ್ರೂ ಒಂದು ವಸ್ತ್ರ, ತುಂಬ ಹಳೆಯದಾಗಿರ್ತಕ್ಕಂಥ ಸಣ್ಣ ವಸ್ತ್ರ, ಅದನ್ನು ಆ ನಂತರ ಅವರು ಬಾಚಿರ್ತಕ್ಕಂತಹದ್ದನ್ನು. ಅದಕ್ಕೆ ಹೇಳಿದ್ವು ಈ ಕೆಲವು ರೆಮಿಡಿ ಏನು ಮಾಡ್ತಾರೆ ಅಂತಂದರೆ, ನಿಮ್ಮನ್ನು ಯಾವೆಲ್ಲ ಕೇಳಿದ್ರಿ, ಈ ಉಗುರು ಮತ್ತು ಈ ಕೂದಲಿದೆಯಲ್ಲ, ಇವು ದೋಷೀಯ ವಸ್ತುಗಳಿವು, ದೋಷ ಇರ್ತಕ್ಕಂಥ ವಸ್ತುಗಳಿವು.
ಹ್ಮ್ ಹ್ಮ್
ಈ ದೋಷದಿಂದ ಅನುಕೂಲ ಪ್ರತಿಕೂಲ ಮಾಡ್ಕೊಳ್ಳೋದಿದೆ ಅಂತ.
ಎರಡು.
ಅದಕ್ಕಾಗಿ ಈ ಕೂದಲು ಗಂಡು ಮಗುದಾಗಿರ್ಬೋದು ಹೆಣ್ಣು ಮಗುದಾಗಿರ್ಬೋದು, ಅದು ಪ್ಲಸ್ ಸಣ್ಣ ವಸ್ತ್ರ ಒಂದಿಷ್ಟಮ್ಮ, ಜಾಸ್ತಿ ಬೇಡ, ಸ್ಮಾಲ್ ಆಗಿರ್ತಕ್ಕ ಒಂದು ಪೀಸ್ ಕಟ್ ಮಾಡಿಕೊಂಡು ವಸ್ತ್ರ ಈ ಕೂದಲನ್ನು ಸುಟ್ಟು ಬಿಡುವಂಥದ್ದು. ಈ ಆಯಿಲ್ಗೆ ಚೆನ್ನಾಗಿ ರಬ್ ಮಾಡಿ, ಈ ಚೆನ್ನಾಗಿ ರಬ್ ಮಾಡಬೇಕಂದ್ರೆ ಈ ಬೆರಳು ಬೇಕು, ಈ ಬೆರಳು ಬೇಕು. ಆ ನಂತರ ಒಂದಷ್ಟಾದಮೇಲೆ ಇಷ್ಟೂ ಬೆರಳುಗಳು ಈಗ ಹಚ್ಚೊಡಬೇಕು. ಇಷ್ಟೂ ಬೆರಳುಗಳಲ್ಲಿ ಆ ಮೇಲೆ ನಿಮ್ಮ ಮನೆಯಿಂದ ಹೊರಗೆ ಹೋಗ್ತಾರಲ್ಲ, ಆ ವಸ್ತುವಿನ ಮೇಲ್ಭಾಗದಲ್ಲಿ ಕಪ್ಪಾಗಿರುತ್ತೆ ಆ ಬೂದಿನ ಸುಟ್ಟಾಗ, ಈ ಆಯಿಲ್ ಮೆತ್ಕೊಂಡಿರುತ್ತೆ. ಈ 5 ಬೆರಳು ಮುದ್ರೆ ಅಲ್ಲಿ ಹಾಕಿರಬೇಕು. ಈ ನನ್ನ ಮಗಳು ನಮ್ಮ ಮಾತು ಕೇಳಬೇಕು, ಅವನನ್ನು ಬಿಡಬೇಕು. ಈ ನನ್ನ ಮಗ ನಮ್ಮ ಮಾತು ಕೇಳಬೇಕು, ಆಕೆಯನ್ನು ಬಿಡಬೇಕು. ಇಷ್ಟೇ ಮಾಡಬೇಕು. ತಾಯಿ ಆರ್ ತಂದೆ ಇವರಿಬ್ಬರೇ ಮಾಡಬೇಕು, ಇನ್ನು ಬೇರೆ ಯಾರೂ ಮಾಡೋ ಹಾಗಿಲ್ಲ. ಯಾಕಂದ್ರೆ ಅವ್ರಿಗೆ ಈ ನೋವಿರೋದು, ಅವ್ರಿಗೆ ಈ ಪೇನ್ ಇರೋದು, ಅವ್ರಿಗೆ ಈ ದುಃಖ ಬಹಳ ಇರೋದು. ಯಾರು ಈ ದುಃಖನ ಬಳಲ್ತಿರ್ತಾರೋ ಅಪ್ಪಿತಪ್ಪಿ ಅವ್ರಿಗೆ ಗೊತ್ತಾಗಬಾರ್ದು. ಇದನ್ನು ನೀವು ಮಾಡಬೇಕು. ಮಾಡ್ತಾ ಬನ್ನಿ, ಗೊತ್ತು ಮಾಡ್ಕೊಳ್ಳಿ. ಎಷ್ಟು ಮಾಡಬೇಕು ಗುರುಗಳೇ ಅಂತ ನಿಮ್ಮ ಪ್ರಶ್ನೆ ಇದ್ದರೆ, ಇದನ್ನು ಹಗಲಲ್ಲೇ ಮಾಡಬೇಕು.
ಹೌದು.
ಅವರು ಮನೆಯಲ್ಲಿ ಇದ್ದಾಗ ಇದನ್ನು ಮಾಡಬಾರ್ದು. ಅವರು ಜಾಬ್ಗೆ ಹೋಗ್ತಾರ ಅಥವಾ ಹೊರಗಡೆ ಹೋಗ್ತಾರ, ಏನಕ್ಕೆ ಹೋಗ್ತಾರ ಗೊತ್ತಿಲ್ಲ. ಅದು ಎಂತಹದ್ದೇ ಸಮಯ ಆಗಿರಲಿ, ಸಮಯ ಮಾಡಿಕೊಂಡಿದ್ದು ಎಷ್ಟು ಸಲ ಮಾಡಬೇಕು ಅನ್ನೋದು ಅವ್ರ ಏಜ್ ಎಷ್ಟಿದೆ ಅಷ್ಟು ಟೈಮ್. ಈಗ 30 ವರ್ಷ ಅಂದ್ಕೊಳ್ಳಿ, 30 ಟೈಮ್ ಮಾಡಿ. 35 ವರ್ಷ 35 ಸಲ ಮಾಡಿ. ಇದನ್ನು ಮಾಡಿ
ಅಂದ್ರೆ ದಿನಕ್ಕೆ ಒಂದ್ಸರಿ ಅವರು ಹೊರಗಡೆ ಹೋದ.
ಒಂದೇ ಸಲ ಅಷ್ಟೇ ಮಾಡೋದು. ಇದು ಬೇಕಾದರೆ ಒಂದು ಜಾಸ್ತಿ ಒಂದು ಇಟ್ಕೊಂಡಿರ್ಬೋದು, ಒಂದು ನಾಳೆಗೂ ಇದು ಅಪ್ಲೈ ಆಗುತ್ತೆ. ಬಟ್ ಅಲ್ಲಿ ಅಷ್ಟಾಗಿ ಗೊತ್ತಾಗಲ್ಲ ಅದು. ಆ ಮೇಲೆ ಆ ಹುಡ್ಡಿರುತ್ತಲ್ಲ, ಮತ್ತು ಮೇಲೆ ಗೋಡೆಗೆ ವೈಟ್, ಅದಕ್ಕಲ್ಲ, ಆ ಹುಟ್ಟಿಗೆ ಅಷ್ಟೇ ಲೈಟಾಗಿ ಹಂಗೆ ಟಚ್ ಮಾಡೋದು ಅಷ್ಟೇ. ಇವನು ಸರಿ ಹೋಗ್ಬೇಕು, ಇವಳು ಸರಿ ಹೋಗ್ಬೇಕು. ಇದು ಏನು ಮಾಡುತ್ತೆ ಅಂತಂದರೆ, mobile to mobile currency transfer ಆದಾಗ ಇವ್ರ ಮೈಂಡ್ ಟು ಮೈಂಡ್ ಟ್ರಾನ್ಸ್ಫರ್ ಆಗುತ್ತೆ. ಇವನು ಮಾಡೋದನ್ನು ಆಕೆಗೆ ಇಷ್ಟ ಆಗಲ್ಲ, ಆಕೆ ಮಾಡೋದು ಇವಳಿಗೆ ಇಷ್ಟ ಆಗಲ್ಲ. ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ನಾನು ಮಾಡಿದ ಕ್ರಿಯೆಯಲ್ಲಿ ಏನಾಯಿತು ಅಂತಂದರೆ, ಈ ಹೆಣ್ಣು ಮಗು ಇದ್ದಾಳಲ್ಲ, ಅವ್ರ ಹೆಸರೆಲ್ಲ ಹೇಳೋದು ಬೇಡ. ಈ ಹೆಣ್ಣು ಮಗು ಅವನು ಎಲ್ಲೋ ಹೋಗಿದ್ದು ಇನ್ನೊಬ್ಬರ ಜೊತೆ, ಇನ್ನೊಂದು ಹೆಣ್ಣುಮಗು ಜೊತೆ ಅವನು ಮೂವಿಗೆ ಹೋಗಿದ್ದು, ಅದೇ ಹೆಣ್ಣುಮಗು ಜೊತೆ ಅವನು ಹೋಟೆಲಲ್ಲಿ ಇದ್ದಿದ್ದನ್ನು, ಈ ಮೂರೂ ಸನ್ನಿವೇಶಗಳನ್ನು ಆಕೆ ನೋಡಿದ್ಲು. ಆಕೆ ನೋಡಿದ ಮೇಲೆ ಒಂದು ಸಲ ಒಂದು ರೀತಿ ಪೇಪರಲ್ಲಿ ಬಂದ್ಬಿಡ್ತಾ ಮೆಸೇಜ್. ಅಷ್ಟು ತನಕ ಜಗಳ ಆಡಿದ್ರು ಅವರು, ಡಾಕ್ಟರ್ಗಳು ಜಗಳ ಅನ್ನೋದನ್ನು ತೋರಿಸಿದ್ರು. ಅವನನ್ನು ಶರ್ಟ್ ಇಟ್ಕೊಂಡು ಹೇಳಿದು, ನಮ್ಮ ಅಪ್ಪ ಅಮ್ಮನ್ನ ಎದುರಾಕೊಂಡು ನಿನ್ನ ಮದುವೆ ಮಾಡ್ಕೊಂಡ್ಬಿಡ್ತಿದ್ನಲ್ಲೋ, ನೀನೆಂಥ ಪಾಪಿನ, ನೀನು ಹೀಗೆ ಮಾಡಿದೀಯಾ, ನಾನು ಒಂದು ವಾರದಿಂದ ನನಗೆ ಅನುಮಾನ ಬಂತು, ನಿನ್ನ ಚೆಕ್ ಮಾಡ್ತಾ ಇದ್ದೀನಿ, ನೀನು ಇನ್ನೊಬ್ಬರ ಜೊತೆಗಿದೆಯಾ ಅನ್ನೋದು. ಈ ಕ್ರಿಯೆ ಮಾಡಿದ ಮೇಲೆ ಸ್ಕ್ರೀನ್ ಹಿಂದೆ ಬೇರೆ, ಸ್ಕ್ರೀನ್ ಮುಂದೆ ಬೇರೆ. ಈಗ ಸ್ಕ್ರೀನ್ ಹಿಂದೆ ನಡೆದಿದ್ದು ಗೊತ್ತಾಗಲ್ಲ, ಈ ಕ್ರಿಯೆ ಮಾಡಿದ ಮೇಲೆ ಈ ಸೀನ್ ಗೊತ್ತಾಗತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಅವರಾಗ ಅವರೇ ಕ್ಲಾಶ್ ಆಗಿ ಜಗಳ ಮಾಡಿದಾಗ ಬಿಟ್ಟುಬಿಡ್ತಾರೆ ಇದನ್ನು. ಏನು ನೀನು ನನಗೆ ನಡು ರಸ್ತೆಯಲ್ಲಿ ಅವಮಾನ ಮಾಡಿದೀಯಾ, ನನಗೆ ನೀನು ಬೇಡ ಅಂತ ಅವನ ಪಕ್ಕಕ್ಕೆ ಸರೀತಾನೆ. ಇದನ್ನು ಅವರಿಬ್ಬರೂ ಒಂದು ಹಂತಕ್ಕೆ ಜಗಳ ಆಡಿ ದೂರ ಸರಿಯಬೇಕಂದ್ರೆ ನೀವು ಇದನ್ನು ಮಾಡಬೇಕು. ಇಲ್ಲ ನೀವು ಕೌನ್ಸಿಲಿಂಗ್ ಮಾಡಿಸೋದಂತೆ ಮತ್ತೊಂದು ಹೇಳದಂತೆ ಅವ್ರು ಬಿಡೋದೇ ಇಲ್ಲ. ಅವನು ಮೊದಲು ಮಾಡ್ತಿರ್ತಾನೆ, ಬಟ್ ನಿಮಗೆ ಗೊತ್ತಿಲ್ಲದೆ ಮೇಂಟೈನ್ ಮಾಡ್ತಿರ್ತಾನೆ. ಈ ಕ್ರಿಯೆ ಏನು ಮಾಡುತ್ತೆ ನಿಮಗೆ ಅಂತಂದರೆ, ಒಂದು ರೀತಿ ಕ್ಯಾಮ್ರಾ ಇದು, ಅವನು ಏನು ಮಾಡಿದ್ರು ತಪ್ಪು ನಿಮಗೆ ಕಾಣಿಸ್ತಾ ಬರುತ್ತೆ, ಗೋಚರ ಆಗತ್ತೆ, ಅದ್ಭುತವಾಗಿ ಅವನಿಗೆ ಗೊತ್ತಾಗ್ಬಿಡುತ್ತೆ, ಆಕೆ ಗೊತ್ತಾಗ್ಬಿಡುತ್ತೆ.
ಗೋಚರ ಆಗತ್ತೆ.
ಆವಾಗ ಅವರೇ ಬಿಟ್ಟು ಬರ್ತಾರೆ. ಆ ನಂತರ ಈ ಹುಡುಗಿ ತಗೊಂಡು ಡಿಶ್ ಏನಂತ ಗೊತ್ತಾ, ಅಮ್ಮ ಪಪ್ಪಾಗೆ ಹೇಳು, ಪಪ್ಪಾಗೆ ಹೇಳು, ಒಬ್ಬ ಕುರುಡನನ್ನು ತೋರಿಸಿದ್ರು ಕಣ್ಣು ಮುಟ್ಕೊಂಡು ತಲೆ ತಗ್ಗಿಸ್ತೀನಿ, ತಾಳಿ ಕಟ್ಸ್ಕೊಳ್ತೀನಿ, ಯಾರಾದ್ರೂ ನೋಡಕ್ಕೆ ಹೇಳು ಅಂತ ಡಿಸಿಷನ್ ತೊಗೊಂಡ್ರು. ಆ ನಂತರ ಅವ್ರ ಕಡೆ ಇದ್ದರು, ಬಂದರು. ಆ ನಂತರ ಇನ್ವಿಟೇಷನ್ನು ನಾನು ಹೇಳಿದ ರೀತಿಯಲ್ಲಿ ಮಾಡಿದ್ರು, ಮ್ಯಾರೇಜ್ಗೆಲ್ಲ ಕಳಿಸ್ಕೊಟ್ಟಿದ್ದೆ, ಮಾಡಿದ್ರು ಅಂದ್ಕೊಳ್ಳಿ. ಹೀಗೆ ಕೆಲವು ರೆಮಿಡಿ ಇದ್ದಾವೆ, ಇದನ್ನು ಮಾಡಿಕೊಂಡ್ರೆ ನಿಮ್ಮ ಮಕ್ಕಳು ಬದಲಾಗ್ತಾರೆ.
ಖಂಡಿತ ಗುರುಗಳ, ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ರೆಮಿಡಿ ಅಂತಾನೆ ಹೇಳ್ಬೋದು. ಜಸ್ಟ್ ಬೇಕಾಗಿರುವಂಥದ್ದು ಮಸ್ಕ್ ಆಯಿಲ್ ಅಥವಾ ದೇವದಾರು oil, ಅವೆರಡನ್ನು ಕೂಡ ನಾವು ಬಳಸ್ಕೊಂಡು ಈ ಒಂದು ರೆಮಿಡಿಯನ್ನ ಫಾಲೋ ಮಾಡೋದ್ರಿಂದ ಅವ್ರ ಮೇಲೆ ಇರುವಂಥ ಒಂದು ಅಟ್ರಾಕ್ಷನ್ ಇಂದ ಅವರಾಗ ಅವರೇ ಹೇಗೆ ಹೊರಗಡೆ ಬರೋದಕ್ಕೆ ಸಹಾಯ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ.
ಅಂಡ್ ದೇವದಾರು ಯಾವ್ದಾದ್ರು ಒಂದು.
ಧನ್ಯವಾದಗಳು, ನಮಸ್ಕಾರ.
ಹರೇ ಶ್ರೀನಿವಾಸ.
ವೀಕ್ಷಕರೇ, ಇವತ್ತಿನ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.